ಈ ಸಿನಿಮಾ ವಿಶೇಷತೆ ಯಾಕೆ, ಏನು ಸಿನಿಮಾ ಅಂದ್ರೆ ಪ್ರತಿಯೊಬ್ಬರು ಕೇಳೋ ಪ್ರಶ್ನೆ ಅದು ಏನು ಅಂದ್ರೆ ಏನ್ ಮೆಸೇಜ್ ಇದೆ, ಏನ್ ಮೆಸೇಜ್ ಇದೆ? ಖಂಡಿತ ಸಿನಿಮಾ ಮೆಸೇಜ್ ಇದೆ. ಯಾಕಂದ್ರೆ ಹೋದ ವಾರ ನಂಗೆ ಸುಮಾರು ಜನ ಬಂದು ಕೇಳಿದ್ರು, ಒಂದು ಸಿನಿಮಾ ಮಾಡ್ಬೇಕು ನಾನು, ಯಾವ ರೀತಿ ಸರ್ ಹೇಗೆ ಅಂತ. ನಾನು ಒಂದೇ ಮಾತು ಹೇಳಿದ್ದು, ಸರ್ ದಯವಿಟ್ಟು ಇನ್ನೊಂದು ಎರಡು ವಾರ ಬಿಟ್ಟು ನನ್ನ ಹತ್ರ ಬನ್ನಿ, ನೆಕ್ಸ್ಟ್ ವೀಕ್ ಒಂದು ಸಿನಿಮಾ ಬರ್ತಾ ಇದೆ ಮತ್ತೆ ಮತ್ತೆ ಅಂತ, ಆ ಸಿನಿಮಾ ನೋಡಿ ಅದ್ರಲ್ಲಿ ನಿಮ್ಗೆ ಅನುಭವ ಆಗುತ್ತೆ ಅಂತ. ಈ ಸಿನಿಮಾ ಅಲ್ಲಿ ಈ ಒಂದು ಮೀಡಿಯಾ ಅಂತ ಒಬ್ಬ ಒಂದಷ್ಟು ಜನ ಹುಡುಗರು ಹುಡುಗಿರು ಸೇರ್ಕೊಂಡು ಮಾಡಿ ಅದಾಗಿ ಅದಾದ್ಮೇಲೆ ಸಿನಿಮಾ ಮಾಡೋಣ ಅಂತ. ಯಾಕಂದ್ರೆ ಸುಮಾರು ಜನಕ್ಕೆ ಗೊತ್ತಿರಲ್ಲ, ಸಿನಿಮಾ ಮಾಡೋಣ ಅಂದ್ಬಿಟ್ಟಿದ್ದಾನೆ, ಒಂದು ನೀವು ಇಷ್ಟು, ನೀವು ನಿನ್ನ ಹತ್ರ ಎಷ್ಟಿದೆ, ನನ್ನ ಹತ್ರ ಎಷ್ಟಿದೆ ಎಷ್ಟಿದೆ ಎಲ್ಲ ಸೇರ್ಕೊಂಡು ಸಿನಿಮಾ ಮಾಡೋಣ ಅಂದ್ಬಿಡ್ತಾರೆ. ಆ ಸಿನಿಮಾ ಮಾಡೋವಾಗ ಆಗೋ ತೊಂದರೆಗಳೇನು? ಯಾಕಂದ್ರೆ ಅವ್ರ ಹತ್ರ ದುಡ್ಡುಗಳಿರಲ್ಲ, ಪಾಪ ಅವ್ರಿಗೆ ಗೊತ್ತಿರಲ್ಲ ಸಿನಿಮಾ ಯಾವ ರೀತಿ ಮಾಡ್ಬೇಕನ್ನೋದೇ ಫಸ್ಟ್ ಗೊತ್ತಿರಲ್ಲ. ಎಲ್ಲರಿಗೂ ಜೋಶ್ ಇರ್ತದೆ, ಎಲ್ಲರೂ ಆರ್ಟಿಸ್ಟ್ ಆಗ್ಬೇಕು ಅಂತ. ಆ ಟೈಮಲ್ಲಿ ಅವರೆಲ್ಲರೂ ಸೇರ್ಕೊಂಡು ಸಿನಿಮಾ ಮಾಡ್ತಾ ಸಿನಿಮಾ ಸ್ಟಾರ್ಟ್ ಮಾಡಿದಾಗ, ಯಾಕಂದ್ರೆ ಒಬ್ಬ ಫೈನಾನ್ಸರ್ ಬೇಕಾಗುತ್ತೆ, ಇನ್ನೊಬ್ಬ ಡಿಸ್ಟ್ರಿಬ್ಯೂಟರ್ ಬೇಕಾಗುತ್ತೆ, ಡಿಸ್ಟ್ರಿಬ್ಯೂಟರ್ ಬಿಡಿ ಆಮೇಲೆ ಏನ್ ಗೊತ್ತಾಗುತ್ತೆ, ಒಬ್ಬ ಪ್ರೊಡ್ಯೂಸರ್ ಬೇಕಾಗುತ್ತೆ. ಒಂದು ಸಿನಿಮಾ ಮಾಡ್ತಾ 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 ಸೆಂಟ್ರಲ್ಲಿ ಅದು ನಿಂತ್ಕೊಳ್ಳುತ್ತೆ ಅನ್ಕೊಳ್ಳಿ. ನಿಂತ್ಕೊಂಡಾಗ ಒಬ್ಬ ಇನ್ನೊಬ್ಬ ಪ್ರೊಡ್ಯೂಸರ್ ನೋಡ್ಬಿಡು ಈ ತರನ, ಯಾಕಂದ್ರೆ ಕೆಲವೊಂದು ಹೇಳ್ಕೊಡೋರು ಇರ್ತಾರೆ, ಯಾಕೆ ಈ ತರ ಸಿನಿಮಾ ಹೊಸವನ್ನ ಹಾಕೊಂಡು ಮಾಡ್ತಾ ಇದ್ರ, ಈ ತರದೆಲ್ಲ ಬರ್ತದೆ ಚರ್ಚೆಗಳು. ಆಗ ಒಬ್ಬ ಪ್ರೊಡ್ಯೂಸರ್ ಹೋದಾಗ ಇನ್ನೊಬ್ಬ ಪ್ರೊಡ್ಯೂಸರ್ ಹಿಡಿಯೋದು, ಆ ಪ್ರೊಡ್ಯೂಸರು ಅವನ ಆಸೆ ತೀರ್ಸ್ಕೊಳ್ಳೋದು. ಯಾಕಂದ್ರೆ ಆ ಆ ಪ್ರೊಡ್ಯೂಸರು ನಿಮ್ಗೆ ಎಷ್ಟು ಬೇಕು ಏನ್ ಬೇಕು ಅಂದ್ರೆ ಈ ಸಿನಿಮಾದ ವಿಷಯಗಳೆಲ್ಲ ಗೊತ್ತಾಗುತ್ತೆ. ಯಾಕಂದ್ರೆ ಇವ್ರು ನಂಬಿರ್ತಾರೆ ಅದನ್ನ, ಒಬ್ಬ ಪ್ರೊಡ್ಯೂಸರ್ ಬಂದಿದ್ದಾನಪ್ಪ ಇನ್ನೇನು ಇಷ್ಟ ಬಡ್ಜೆಟ್ ಹಾಕಿ ಮಾಡ್ತಾನೆ ನಮ್ಗೆ ಅಂತ, ಇವ್ರು ಉತ್ಸಾಹದಿಂದಲೇ ಸಿನಿಮಾ ಮಾಡ್ತಾ ಇರ್ತಾರೆ. ಅವನು ಆ ಆಕ್ಚುಲಿ ಆ ಪ್ರೊಡ್ಯೂಸರು ಅವರು ಅವ್ರು ಬೇರೆ ತರ ಚಟ ತೀರ್ಸ್ಕೊಳ್ಳೋದಕ್ಕೆ ಅವ್ರು ಯಾವ ತರ ಯೂಸ್ ಮಾಡ್ಕೋತಾರೆ ಇವನ್ನ. ಭಾರಿ ತುಂಬಾನೇ ಕಷ್ಟ ಪಡ್ತಾರೆ ಸಿನಿಮಾ ಮಾಡುವಾಗ. ಆ ರಿಲೀಸ್ ಮಾಡೋ ಟೈಮಲ್ಲಿ ಯಾರನ್ನ ಅಂದ್ರೆ ಒಂದು ಸಿನಿಮಾ ಮಾಡೋದು ಎಷ್ಟು ಕಷ್ಟನೋ ಸಿನಿಮಾ ರಿಲೀಸ್ ಮಾಡೋದು ಅಷ್ಟೇ ಕಷ್ಟ. ನನ್ಗನ್ಸುತ್ತೆ ಈ ಸಿನಿಮಾ ಅಲ್ಲಿ ಈ ಸಿನಿಮಾ ಕಥೆನೇ ಈ ಅರುಣ್ ಸರ್ದು ಆಗಿದೆ ಅನ್ಸುತ್ತೆ. ಯಾಕಂದ್ರೆ ಅಷ್ಟು ಅನುಭವ ಈ ಸಿನಿಮಾಲ್ ಅವರು ಪಟ್ಟಿದ್ದಾರೆ. ಅಂದ್ರೆ ಈ ಸಿನಿಮಾ ತುಂಬಾ ಕಷ್ಟಪಟ್ಟು ತುಂಬಾ ತುಂಬಾ ಅದ್ಭುತವಾಗಿ ಬಂದಿದೆ. ಆಮೇಲೆ ಇದೇ ತಿಂಗಳು ಹತ್ತೊಂಬತ್ತನೇ ತಾರೀಕು ಸಿನಿಮಾ ರಿಲೀಸ್ ಆಗ್ತಾ ಇದೆ. ನಿಮ್ಮೆಲ್ಲರ ಪ್ರೋತ್ಸಾಹ ಆಶೀರ್ವಾದ ಎಲ್ಲ ಈ ಮತ್ತೆ ಮತ್ತೆ ಸಿನಿಮಾ ಮೇಲೆ ಇರಲಿ. ಎಲ್ಲರೂ ಪ್ರತಿಯೊಬ್ಬರು ಥಿಯೇಟರ್ಗೆ ಬಂದು ನೋಡಿ ಈ ಚಿತ್ರತಂಡನ ಹಾರೈಸಿ. Thank you.
ಇದು ಎಲ್ಲರಿಗೂ ನಮಸ್ಕಾರ. ಇದು ನನ್ನ ಎರಡನೆಯ ಸಿನಿಮಾ. ಮೊದಲನೆಯ ಸಿನಿಮಾ ಹೃದಯ ಶಿವ ಅವರ ಡೈರೆಕ್ಟರ್ ಬಿಸಿಲು ಕುದುರೆ ಅಂತ ಮಾಡಿದೆ. ನಂತರ ಡಾಕ್ಟರ್ ಅರುಣ್ ಹೊಸಕೊಪ್ಪರ ನಿರ್ದೇಶನದಲ್ಲಿ ಮತ್ತೆ ಮತ್ತೆ ಈಗ ನಾಡಿದ್ದು ಹತ್ತೊಂಬತ್ತನೇ ತಾರೀಕು ಶುಕ್ರವಾರ ರಿಲೀಸ್ ಆಗ್ತಾ ಇದೆ. ಈ ಸಿನಿಮಾದಲ್ಲಿ ಒಂದು ಮೂರು ಸಾಂಗ್ ಮಾಡಿದ್ದೀವಿ ನಾವು. ಒಂದು ಮೆಲೋಡಿ, ಇನ್ನೊಂದು ಟೈಟಲ್, ಇನ್ನೊಂದು ಸ್ವಲ್ಪ ಟಪೋರಿ ಟಪೋರಿ ಸಾಂಗ್. ಈ ಸಿನಿಮಾದ ಮೆಲೋಡಿ ಸಾಂಗ್ ಈ ಏನು ಸಿನಿಮಾ ಮುಹೂರ್ತ ಆಯ್ತಲ್ಲ, ಅವತ್ತಿನ ದಿವಸನೇ ಹೂವಿನ ಮಕರಂದ ಅನ್ನೋ ಒಂದು ಸಾಂಗ್ ಒಂದು ಲೈನ್ ಬರೆದ್ರು. ಅದೇ ಲೈನ್ ಇಟ್ಕೊಂಡು ಇಡೀ ಸಾಂಗ್ ಮಾಡಿ ತುಂಬ ಅದ್ಭುತವಾಗಿ ಮೂಡಿ ಬಂದಿದೆ ಆ ಸಾಂಗ್. ಕಡಲ ಕಿನಾರೆಯಲ್ಲಿ ಅದು ಶೂಟ್ ಆಗಿದೆ. ಸಂಜನಾ ಅವರು ಆ ಸಾಂಗಿಗೆ ಆ್ಯಕ್ಟಿಂಗ್ ಮಾಡಿದ್ದಾರೆ. ಇದೊಂದು ಹೊಸ ಅನುಭವ ನನಗೆ. ನಾನು ಯಾವಾಗಲೂ ಮೆಲೋಡಿಗೆ ತುಂಬ ಒತ್ತು ಕೊಡ್ತೇನೆ. ಇದರಲ್ಲಿ ಸಡನ್ಲಿ ಇವರು ಒಂದು ಟೈಟ್ಲ್ ಸಾಂಗ್ ಬೇಕು ಮತ್ತು ಒಂದು ಟಪೋರಿ ಸಾಂಗ್ ಬೇಕಂದಾಗ ಸ್ವಲ್ಪ ನನಗೆ ಗಲಿಬಿಲಿ ಆಗಿದ್ದೆ ನಾನು. ಆದರೂ ಅದು ಕ್ಲೀನಾಗಿ ಆ ಸಿಚುಯೇಷನಿಗೆ ಏನು ಬೇಕು, ಆ ಸಿಚುಯೇಷನ್ ಏನು ಕೇಳತ್ತೆ, ಆ ಸಿಚುಯೇಷನ್ ಮ್ಯೂಸಿಕ್ ಏನು ಕೇಳತ್ತೆ ಅಂತ ತಲೆಯಲ್ಲಿ ಇಟ್ಕೊಂಡು ಮೂರು ಸಾಂಗ್ ಮಾಡಿದ್ದೇನೆ. ಏನಿಲ್ಲ, ಜನಗಳು ಥಿಯೇಟ್ರಿಗೆ ಹೋಗಿ ಈ ಸಿನಿಮಾ ಗೆಲ್ಲಿಸ್ಬೇಕು. ಹೊಸಬ್ರು, ನಾವೆಲ್ಲ ಹೊಸಬ್ರು. ಒಂದು ಸಿನಿಮಾ ಮಾಡೋದು ಹೇಗೆ ಅಂತ ಏನು ಈ ಹೊಸ ಕಲಾವಿದರು ನಾವು ಸಿನಿಮಾ ಮಾಡ್ಬೇಕಂತ ಬರ್ತಾರಲ್ಲ, ಆ ಪೂರ್ತಿ ಕಂಟೆಂಟ್ ಈ ಚಿತ್ರದಲ್ಲಿದೆ. ಆಮೇಲೆ ನನ್ನ ಎಲ್ಲದಕ್ಕಿಂತ ಮುಖ್ಯವಾಗಿ ಎಲ್ಲ ಹಿರಿಯ ಕಲಾವಿದರು, ದಿಗ್ಗಜರು ಈ ಸಿನಿಮಾದಲ್ಲಿ ನಟಿಸಿದ್ದಾರೆ. ತುಂಬ ಚೆನ್ನಾಗಿ ತಮಗೆ ಕೊಟ್ಟ ಆ ಏನು ಜವಾಬ್ದಾರಿಯನ್ನು ತುಂಬ ನೀಟಾಗಿ ಮಾಡಿದ್ದಾರೆ. ಆಮೇಲೆ ಅರುಣ್ ಅವರ ನಿರ್ದೇಶನ ಕೂಡ ಎಲ್ಲಿಯೂ ಕೂಡ ಸಿನಿಮಾದ ಕ್ಲೈಮ್ಯಾಕ್ಸ್ ಹೀಗೆ ಆಗತ್ತಂತ ಎಲ್ಲೂ ಬಿಟ್ಕೊಡಲ್ಲ. ನಾನು ಅದರಲ್ಲಿ ಈ ಸಿನಿಮಾದಲ್ಲಿ ನೋಡಿದ್ದು ಪ್ರೀಮಿಯರ್ ಶೋ ಅಲ್ಲಿ ಅದೇ. ಈಗ ಮುಂದೆ ಹೀಗಾಗಿ ಆಗತ್ತೆ ಅಂತ ಯಾವುದೇ ಕಾರಣಕ್ಕೂ ಆಗೋದಿಲ್ಲ ಅಂತ ಒಂದು ಅದ್ಭುತವಾದ ಸಿನಿಮಾ ಮೂಡಿ ಬಂದಿದೆ. ದಯವಿಟ್ಟು ಎಲ್ಲರೂ ಚಿತ್ರರಂಗ ಚಿತ್ರಮಂದಿರಕ್ಕೆ ಬಂದು ಈ ಸಿನಿಮಾ ನೋಡಿ ನಮಗೆ ಹಾರೈಸಬೇಕಾಗಿ ವಿನಂತಿ.
ನಾನು ಡಾಕ್ಟರ್ ಅರುಣ್ ಹೊಸಕೊಪ್ಪ ಅಂತ. ನಾನು ಮತ್ತೆ ಮತ್ತೆ ಸಿನಿಮಾದ ನಿರ್ದೇಶಕ. ಬಹಳ ಒಂದು ಕಷ್ಟಪಟ್ಟು ಒಳ್ಳೆ ಚಿತ್ರವನ್ನು ತೆರೆ ಜನರಿಗೆ ಕೊಡ್ತಾ ಇದ್ದೀವಿ. ಇದು ತುಂಬ ಚೆನ್ನಾಗಿ ಬಂದಿದೆ. ನಾವು ಈಗಾಗಲೇ ಅನೇಕ ಹಿರಿಯ ನಟರಿಗೆ ಆ ಸಿನಿಮಾವನ್ನು ಕೂಡ ತೋರಿಸಿ ಅವರು ಕೂಡ ಅದನ್ನು ಅಪ್ರಿಷಿಯೇಟ್ ಮಾಡಿದ್ದಾರೆ. ಇದು ನನ್ನ ಮೊದಲ ನಿರ್ದೇಶನದ ಚಿತ್ರ. ಇಲ್ಲಿ ಒಂದು ಕಾಮಿಡಿಯಾಗಿರ್ತಕ್ಕಂಥ ಸಿನಿಮಾವನ್ನು ಕೊಟ್ಟಿದ್ದೀವಿ. ಅಂದರೆ ಯಾರೇ ಒಬ್ಬ ಪ್ರೇಕ್ಷಕ ಬಂದು ಒಂದೆರಡು ಗಂಟೆ ನಮ್ಮ ಜೊತೆ ಅಲ್ಲಿ ಕಳೆದಾಗ ಅವರಿಗೆ ಆ ಸಿನಿಮಾ ಒಂದು ಹೋಗ್ತಾ ಇರ್ಬೇಕಾದ್ರೆ ಒಂದು ಖುಷಿಯನ್ನು ಕೊಡುತ್ತೆ. ಆ ಒಂದು ಕಾನ್ಫಿಡೆನ್ಸ್ ಇಂದ ನಾವು ಹೇಳ್ತಾ ಇದೀವಿ, ಯಾರು ಕೂಡ ಸಿನಿಮಾಕ್ಕೆ ಬಂದು ನೋಡಿದ ನಂತರದಲ್ಲಿ ಅದನ್ನ ಖಂಡಿತವಾಗಿಯೂ ಒಪ್ಕೊಳ್ತಾರೆ ಅಂತಕ್ಕಂಥದ್ದು ಆ ನಮ್ಮ ಭಾವನೆ. ಜೊತೆಗೆ ಇದರಲ್ಲಿ ನಾವು ಅನೇಕ ಹಿರಿಯ ನಟರು ಆಕ್ಟ್ ಮಾಡಿದ್ದಾರೆ. ಮುಖ್ಯಮಂತ್ರಿ ಚಂದ್ರು ಅವರು ಮಾಡಿದ್ದಾರೆ, ಎಂ ಎಸ್ ಉಮೇಶ್ ಅವರು ಅವರು ಮೈನ್ ಪಾತ್ರದಲ್ಲಿ ಮಾಡಿದ್ದಾರೆ, ಕೋಟೆ ಪ್ರಭಾಕರ್ ಸರ್ ಮಾಡಿದ್ದಾರೆ, ತುಮಕೂರು ಮೋಹನ್ ಅವರು ಮಾಡಿದ್ದಾರೆ, ಡಿಂಗ್ರಿ ನಾಗರಾಜ್ ಅವರು, ಹೊನ್ನವಳ್ಳಿ ಕೃಷ್ಣ ಅವರು, ಇನ್ನು ಸುಮಾರಾವ್ ಅವರು, ಇನ್ನು ಅನೇಕರು, ಯಶೋಧ ಮತ್ತೆ ಅನೇಕರು ಇದರಲ್ಲಿ ಪ್ರಕಾಶ್ ತುಮ್ಮೆನಾಡು, ಕಾಂತಾರ ಸಿನಿಮಾದ ರಾಂಪ ಪಾತ್ರ ಮಾಡಿದಂಥವ್ರು ಅನೇಕರು ಈ ಸಿನಿಮಾದಲ್ಲಿ ಪಾತ್ರ ಮಾಡಿದ್ದಾರೆ. ತುಂಬಾ ಒಳ್ಳೆ ರೀತಿಯಾಗಿರ್ತಕ್ಕಂಥ ಪರ್ಫಾರ್ಮೆನ್ಸ್ ಕೊಟ್ಟಿದ್ದಾರೆ. ಹಾಗಾಗಿ ನಾನು ಕೇಳ್ತಕ್ಕಂಥದ್ದು ಎಲ್ಲರ ಹತ್ರ ಅಷ್ಟೇ, ದಯವಿಟ್ಟು ಎಲ್ಲರೂ ಥಿಯೇಟ್ರಿಗೆ ಬಂದು ಒಂದ್ಸರಿ ನೋಡಿ, ನಿಮ್ಗೆ ಖಂಡಿತವಾಗಿಯೂ ಸಂತೋಷ ಆಗತ್ತೆ. ಆ ಕಾನ್ಫಿಡೆನ್ಸ್ ನಮ್ಮ ಹತ್ರ ಇದೆ. ಎಲ್ಲರೂ ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ. ಹೊಸಬರು ಇದ್ದಾರೆ, ಹಳಬರು ಇದ್ದಾರೆ. ಒಳ್ಳೆ ಆ, ಸಂಗೀತದ ಒಂದು ಎರಡು ಮೂರು ಹಾಡುಗಳನ್ನ ಕೂಡ ಇಮ್ತಿಯಾಜ್ ಅವರು ಕೊಟ್ಟಿದ್ದಾರೆ. ಹಾಗಾಗಿ ನಿಮ್ಮಲ್ಲಿ ನಾನು ಎಲ್ಲಾ ಪ್ರೇಕ್ಷಕರಲ್ಲಿ ವಿನಂತಿ ಮಾಡ್ಕೊಳ್ಳೋದಿಷ್ಟೇ, ದಯವಿಟ್ಟು ನನ್ನ ಮೊದಲನೇ ನಿರ್ದೇಶನದ ಮತ್ತೆ ಮತ್ತೆ ಸಿನಿಮಾ ಹತ್ತೊಂಬತ್ತನೇ ತಾರೀಕು ಅಂದ್ರೆ ನಾಡಿದ್ದು ಈ ಸಿನಿಮಾ ರಿಲೀಸ್ ಆಗ್ತಾ ಇದೆ. ಎಲ್ಲರೂ ಕೂಡ ಆ, ಅನೇಕ ಕಡೆ ಥಿಯೇಟರ್ಗಳಲ್ಲಿ ಬರ್ತಾ ಇದೆ ಸಿನಿಮಾ. ದಯವಿಟ್ಟು ಎಲ್ಲರೂ ಕೂಡ ಸಿನಿಮಾ ಮಂದಿರಕ್ಕೆ ಬಂದು ಸಿನಿಮಾವನ್ನ ನೋಡಬೇಕು ಅಂತ ನಿಮ್ಮಲ್ಲಿ ನಾನು ಮನವಿ ಮಾಡ್ಕೊಳ್ತೇನೆ.